Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ Mataji gift and handicraft ಅವ್ರದ್ದು ಹೋಲ್ಸೇಲ್ ಆರ್ಟಿಫಿಷಿಯಲ್ ಫ್ಲವರ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರ ಸ್ಟಾರ್ಟಿಂಗ್ ಟೂ ಫಿಫ್ಟಿ ರುಪೀಸಿಂದನೂ ಡೆಕೋರೇಷನ್ ಫ್ಲವರ್ಸ್ಗಳು ಸಿಕ್ಕತ್ತೆ. ತೋರಣಗಳು, ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಬೇಕಾಗಿರುವಂಥ ಹಾರಗಳು, ವರಮಹಾಲಕ್ಷ್ಮಿ ಬ್ಯಾಕ್ಗ್ರೌಂಡ್ ಸ್ಕ್ರೀನ್ಗಳು, ವಾಸ್ಗಳು, ವಾಸ್ ಫ್ಲವರ್ಸ್ಗಳು, ಆರ್ಟಿಫಿಷಿಯಲ್ ಬಾಳೆಹಣ್ಣು, ಈ ಥರ ತುಂಬ ವೆರೈಟೀಸು ಇವರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ಕ್ವಾಲಿಟಿ ಮತ್ತು ಸೈಜಸ್ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ತುಂಬಾ ಒಳ್ಳೆ ಒಳ್ಳೆ ಫ್ಲವರ್ಸ್ಗಳನ್ನ ಇಟ್ಟಿದ್ದಾರೆ. ಹೋಲ್ಸೇಲು, ರಿಟೇಲು ಎರಡು ಆಪ್ಷನ್ ಇರುತ್ತೆ. ಹೋಲ್ಸೇಲ್ಗೆ ಇನ್ನೂ ಪ್ರೈಸಸ್ಸು ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ friends. So minimum five thousand bill ಮಾಡಿದ್ರೆ ನಿಮಗೆ ಕೊರಿಯರ್ ಕೂಡ ಅವೈಲೇಬಲ್ ಇರುತ್ತೆ. ಸಿಂಗಲ್ ಪೀಸ್ ಬೇಕು ಅಂದರೆ ನೀವು ಶಾಪ್ ವಿಸಿಟ್ ಮಾಡಬೇಕಾಗತ್ತೆ. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರೋ ಮಾಮೂಲ್ ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ನೋಡಿ, ಇದೇ ಕೆ ಜಿ ಎಸ್ ಟವರು, ಇದು ಮಾಮೂಲ್ ಪೇಟೆಯಲ್ಲಿ ಬರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಸೊ ಬನ್ನಿ, ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ಸರ್, ಶಾಪ್ ಅಡ್ರೆಸ್ ಹೇಳಿ.
ನಮಸ್ತೆ ಮ್ಯಾಮ್. ಶಾಪಲ್ಲಿ ಮಾಮೂಲ್ ಪೇಟ್ನಲ್ಲಿ ಇರೋದು. ನಮ್ಮ ಅಂಗಡಿ ಹೆಸರು ಇರೋದು Mataji gift and handicrafts. ಇಲ್ಲಿ ರಾಘವೇಂದ್ರ ಹೋಟೆಲ್ ಆಪೋಸಿಟ್ ಒಂದು ಗಲ್ಲಿ ಇದೆ, ಮಾಮೂಲ್ ಪೇಟ್ ಗಲ್ಲಿ ಒಳಗಡೆ ಮೂರನೇ ಬಿಲ್ಡಿಂಗ್ ನೋಡಿ.
ಓಕೆ
ಇದೆಲ್ಲ ಇದೆಲ್ಲ ವರಮಹಾಲಕ್ಷ್ಮಿ ಐಟಮ್ ಇದೆ ನೋಡಿ ಮ್ಯಾಮ್.
ಓಕೆ ಏನು ವೆರೈಟೀಸ್ ಸಿಗುತ್ತೆ ಸರ್? ಎಲ್ಲ ಡೆಕೋರೇಷನ್ ಐಟಮ್ಸು.
ಡೆಕೋರೇಷನ್ ಐಟಮ್ ಇದೆಲ್ಲ ಲೋಟಸ್ ಕೂಡ ಮ್ಯಾಮ್.
ಓಕೆ,
ಇದು ಸ್ಟಾರ್ಟಿಂಗ್ ಪ್ರೈಸ್ ಇರೋದು ಎಂಟುನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ ma'am.
eight fifty rupees starting price.
eight fifty. ಇದೆಲ್ಲ ಕಲರ್ಸ್ ಕೂಡ ಆಪ್ಷನ್ ಸಿಗುತ್ತೆ ಮ್ಯಾಮ್.
ಓಕೆ, ತುಂಬಾ ಕಲರ್ಸ್ ಅವೈಲೇಬಲ್ ಇದೆ ನೋಡಿ.
ನೋಡಿ, ಇನ್ನೂ ಒಂದು ಸ್ವಲ್ಪ ಇದು ಪ್ಯಾಟರ್ನ್ಸ್ ಇದೆ.
Okay, so small size, big size ಎಲ್ಲ ಸಿಗುತ್ತೆ.
nine hundred rupees. ಎಲ್ಲ ಸೈಜಸ್ ಸಿಗುತ್ತೆ. ಕಲರ್ಸ್
ಸೊ ಬೇರೆ ಬೇರೆ ಪ್ಯಾಟರ್ನಲ್ಲಿ ಈ ಥರ ಐಟಮ್ ಸಿಗುತ್ತೆ ನಿಮಗೆ.
ಕಲರ್ಸ್ ಕೂಡ ಆಪ್ಷನ್ ಸಿಗುತ್ತೆ.
ತುಂಬಾ ಕಲರ್ಸ್ ನೋಡಿ, ತುಂಬಾ ಚೆನ್ನಾಗಿದೆ. Pink, red, orange, green,
ನಾಲ್ಕೈದು ಕಲರ್ ಸಿಗುತ್ತೆ. ಆಮೇಲೆ ನೋಡಿ, ಇದೆಲ್ಲ ಟ್ರೆಂಡಿಂಗ್ ಐಟಮ್ ಇರೋದು ಪ್ಯಾರಟ್ಸ್.
parrot.
ಹ್ಞೂ ಇದು ತುಂಬ ಹೋಗ್ತಾ ಇದೆ.
Okay, ಅಂದರೆ ಇದು ಇದು ಡೆಕೋರೇಷನ್ ಪರ್ಪಸಾ?
ಡೆಕೋರೇಷನ್ ಪರ್ಪಸ್ ಈ ಥರ ಹೆಂಗಿಂಗ್ಸ್ ಕೂಡ ನೋಡಿ ಮ್ಯಾಮ್. ಹೆಂಗಿಂಗ್ಸ್ ಇದೆ ಎಲ್ಲ ಇದು ಎಪ್ಪತ್ತು ರೂಪಾಯಿ ಸ್ಟಾರ್ಟಿಂಗ್ ಪ್ರೈಸ್ ಇರೋದು ಮ್ಯಾಮ್.
ಓ, ಈ ಥರ. ಓ, ಬ್ಯಾಕ್ಗ್ರೌಂಡು ಅಥವಾ ಫ್ರಂಟಲ್ಲಿ ಏನಾದರೂ ನೀವು. ಸೆವೆಂಟಿ ರುಪೀಸಾ?
ಇದು ಎಪ್ಪತ್ತು ರೂಪಾಯಿ, ಇದು ನೂರೈವತ್ತು ರೂಪಾಯಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಇದು ತುಂಬ ಕಲೆಕ್ಷನ್ ಸಿಗುತ್ತೆ ಬೇರೆ ಬೇರೆ. ಆಮೇಲೆ ನೋಡಿ, ಈ ಥರ banana ma'am.
Banana. Okay, five hundred rupees starting rupees.
Starting price ಇರೋದು ಫೈವ್ ಹಂಡ್ರೆಡ್ ರುಪೀಸಿಂದ starting price pair five hundred rupees.
Okay okay ಬೇರೆ ಬೇರೆ ಸೈಜಸ್ ಅವೈಲೇಬಲ್ ಇದೆ.
Sizes ಸಿಗುತ್ತೆ ನೋಡಿ ಈ ಥರ ಮ್ಯಾಮ್. ನೈನ್ ಹಂಡ್ರೆಡ್, ಸಾವಿರದ ಮುನ್ನೂರು ಸೈಜ್ ಇನ್ನೂ ದೊಡ್ಡದು big big size big big size ಸಿಗುತ್ತೆ.
ಸೊ ಇಲ್ಲೆಲ್ಲ ನಿಮಗೆ ಡಿಸ್ಪ್ಲೇಗೆ ಇಟ್ಟಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. size wise prices depend ಆಗ್ತಾ ಹೋಗುತ್ತೆ ನಿಮಗೆ. ಇದು ಬಿಗ್ ಸೈಜ್ ಅಲ್ಲ, ಇದಕ್ಕಿಂತನೂ ಬಿಗ್ ಸಿಗುತ್ತೆ.
ತುಂಬ ಇನ್ನೂ ಒಂದು ಬಿಗ್ ಸೈಜ್ ಬೇರೆ ಸಿಗುತ್ತೆ ಮ್ಯಾಮ್. ಬಿಗ್ ಸೈಜ್ ಸಿಗುತ್ತೆ.
Okay, so big up to ಯಾವ ಪ್ರೈಸ್ವರೆಗೂ ಸಿಗುತ್ತೆ ಸರ್?
ಇಲ್ಲ banana ಬಿಗ್ ಅಂದರೆ ಎರಡೂವರೆ ಸಾವಿರ, ಮೂರುವರೆ ಸಾವಿರ, ನಾಲ್ಕುವರೆ, ಆರು, ಏಳುವರೆ ಸಾವಿರ ತನಕ ಸಿಗುತ್ತೆ ಮ್ಯಾಮ್.
ಓಕೆ, ಹ್ಞೂ ಫೈವ್ ಹಂಡ್ರೆಡಿಂದ ಅಪ್ ಟು ಎರಡೂವರೆ ನಾಲ್ಕು ಸಾವಿರವರೆಗೂ ಸಿಗುತ್ತೆ.
ನಾಲ್ಕೂವರೆ ಸಾವಿರ ತನಕ ಸಿಗುತ್ತೆ.
ಓಕೆ ಸರ್.
ಆಮೇಲೆ ನೋಡಿ ಈ ಥರ ಮ್ಯಾಮ್ ತೋರಣಗಳು, ಎಲ್ಲ ಹೊಸ ಡಿಸೈನ್ಸ್ ಇರೋದು ಮ್ಯಾಮ್.
ತೋರಣ. ಹ್ಞೂ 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 ನಾನ್ನೂರ ಐವತ್ತು ರೂಪಾಯಿ ಅಂತೆ ನೋಡಿ, ಇದು ಚೆನ್ನಾಗಿದೆ ಸರ್.
ಇದು ಫೋರ್ ಫಿಫ್ಟಿ ರುಪೀಸ್ ಮ್ಯಾಮ್, ನಾನ್ನೂರ ಐವತ್ತು ರೂಪಾಯಿ ಬಾಗಿಲು ತೋರಣ. ಇದನ್ನು ಕಲರ್ಸ್ ಆಪ್ಷನ್ಸ್ ಇದೆ, ಇದು ಕಡಿಮೆ ಇದೆ.
ಇದು ಸ್ಟಾರ್ಟಿಂಗ್ ಪ್ರೈಸಾ ಅಥವಾ ತೋರಣದಲ್ಲಿ ಇನ್ನೂ ಸ್ಮಾಲ್ ಪ್ರೈಸ್ ಇದೆಯಾ?
ಇದು ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಇರೋದು.
ಬರೀ ಟೂ ಫಿಫ್ಟಿ. okay, ಈ ಥರದ್ದೆಲ್ಲ ಫುಲ್ ಸೆಟ್ ಬರುತ್ತಾ?
Two fifty full set ಬರುತ್ತೆ. ಹಾಂ, ಟೂ ಫಿಫ್ಟಿ, ಇದು ಫೋರ್ ಫಿಫ್ಟಿ, ಇದು ಫೈವ್ ಫಿಫ್ಟಿ.
ಓಕೆ ಓಕೆ ಹಾಂ ಹಾಂ ಸೊ ತುಂಬಾ ಕಲರ್ಸ್ ಆಪ್ಷನ್ಸ್ ಇದೆ ತೋರಣಗಳಲ್ಲೂ, ಮತ್ತು ಹೊಸ ಹೊಸ ಪ್ಯಾಟ್ರನ್ಸು ಬಂದಿದೆ.
ಇನ್ನೂ ಒಂದು ಇನ್ನೂ ಒಂದು ಹೊಸ ಐಟಮ್ಸ್ ಇದೆ ಇದು ಮ್ಯಾಮ್.
ಸೊ ನ್ಯೂ ಪ್ಯಾಟ್ರನ್ಸು ಕಲೆಕ್ಷನ್ಸು ಬರ್ತಾನೆ ಇರುತ್ತೆ ನೋಡಿ.
ಇದು ಎರಡೂವರೆ ಸಾವಿರ ಫುಲ್ ಸೆಟ್ ಬರುತ್ತೆ ಮ್ಯಾಮ್.
ಇದೆಲ್ಲ ಬೇರೆ ಬೇರೆ ಡಿಸೈನ್ಸಲ್ಲಿ ಮಾಡಿದ್ದಾರೆ. ಹಾಂ ಹಾಂ
ಫುಲ್ ಸೆಟ್ ಇದು ಫೈವ್ ಸಿಕ್ಸ್ ಇಯರ್ ಏನಾಗಲ್ಲ ಮೇಡಮ್, ವಾಶ್ ಮಾಡ್ಬೋದು, ಏನಾಗಲ್ಲ.
ಐದಾರು ವರ್ಷ ವಾಶ್ ಮಾಡಿದ್ರು ಏನಾಗಲ್ಲಂತೆ ಸರ್. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು?
ಇದರಲ್ಲಿ two thousand five hundred starting price ಇರುತ್ತೆ ಮ್ಯಾಮ್.
ಎರಡೂವರೆ ಸಾವಿರ. ಓಕೆ ಸರ್.
ಎರಡೂವರೆ ಸಾವಿರನ ಸ್ಟಾರ್ಟಿಂಗ್ಸ್ ಇದೆ.
ಇದು ಈ ಥರ ಡಿಸೈನ್ ಇರೋದು ಸೇಮ್.
ಇದು ದಪ್ಪ ಸೆಟ್ ಇದೆ ಮ್ಯಾಮ್.
ಹಾಂ,
ಇದಾಗುತ್ತೆ ಮೂರು ಸಾವಿರ.
ಮೂರು ಸಾವಿರ ರುಪೀಸ್.
ಇದನ್ನ ಕಲರ್ಸ್ ಕೂಡ ಆಪ್ಷನ್ ಸಿಗುತ್ತೆ ಬೇರೆ ಬೇರೆ, ತುಂಬ ವೆರೈಟಿನ ಸಿಗುತ್ತೆ ಮ್ಯಾಮ್. ಇದು
ಓಕೆ, ಚೆನ್ನಾಗಿದೆ. ಇದು ಇದೇನು ಸರ್ ಇದು?
ಇದನ್ನ ಇಲ್ಲಿದೆ ಮ್ಯಾಮ್ ಫುಲ್. ಇದನ್ನ ಫುಲ್ ಸೇಮ್.
ಓ, ಸೇಮ್ ಅದೇನಾ?
ಇದು ಮೇಲೆ ಸ್ವಲ್ಪ ರಿಂಗ್ ರಿಂಗ್ ಬರುತ್ತೆ. ಇದು ಇದನ್ನ ಸೆಟ್ ಇದೆ ಮ್ಯಾಮ್.
ಓಕೆ ಓಕೆ ಹಾಂ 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 ಮೂರು ಸಾವಿರ.
ಇದು ಮೂರು ಸಾವಿರ. ಇದು ಸ್ವಲ್ಪ
ಚೆನ್ನಾಗಿದೆ ನೋಡಿ.
ಸೊ ಬ್ಯೂಟಿಫುಲ್ ಆಗಿದೆ ಆರ್ಟಿಫಿಷಿಯಲ್ ಫ್ಲವರ್ಸು.
ಆಮೇಲೆ ನೋಡಿ, ಇದೆಲ್ಲ ಡೆ ಈ ಡೆಕೋರೇಷನ್ ಐಟಮ್ದು.
ಓಕೆ
ಇದು ಬರೀ ಸೈಡ್ಗೆ ಬಿಡೋಕೆ ಒಂದೂವರೆ ಸಾವಿರ ಜೊತೆ ಮ್ಯಾಮ್.
ಓಕೆ ಒಂದೂವರೆ ಸಾವಿರ ಜೊತೆ, ಬರೀ ಸೈಡಿಗೆ ಬಿಡೋಕ್ಕಂತ ಅಷ್ಟೇ.
ಎರಡು ಪೀಸ್ ಬರುತ್ತೆ ಸೈಡ್ಗೆ ಬಿಡೋಕೆ. ಡೆಕೋರೇಷನ್ ಪರ್ಪಸ್ಗೆ ಜಾಸ್ತಿ ಹೋಗೋದು ಮ್ಯಾಮ್ ಇದೆಲ್ಲ.
ಓಕೆ, ಹಾಂ, ಡಿಸೈನ್ ನೋಡಿ ತುಂಬಾ ಚೆನ್ನಾಗಿದೆ.
ಇದು ಸಿಕ್ಸ್ ಫೀಟ್ ಲೆಂತ್ ಬರುತ್ತೆ. ಆಮೇಲೆ ನೋಡಿ, ಇದರ ಸಾಮಾನಿಗೆ.
ಸೊ ಒರಿಜಿನಲ್ ಸಾಮಂತಿಗೆ ಹೂವಿನ ಥರನೇ ಇದೆ ಇದು, ಚೆನ್ನಾಗಿದೆ. ವೈಟ್ ಕಲರು ಜೊತೆಗೆ ನಿಮಗೆ ರೋಸ್ ಪೆಟಲ್ಸ್ ಹಾಕಿದ್ದಾರೆ.
ಆಮೇಲೆ ನೋಡಿ, ಇದೆಲ್ಲ ಫುಲ್ ರೋಸ್ ತೋಮಲ ಬರುತ್ತೆ.
ಓಕೆ, ಫುಲ್ ರೋಸಲ್ಲಿ ಮಾಡಿರುವಂಥದ್ದು.
ಆರೂವರೆ ಸಾವಿರ ಮ್ಯಾಮ್.
ಆರೂವರೆ ಸಾವಿರ.
ಇದು ಫುಲ್ ಸೆಟ್ ಬರುತ್ತೆ ಡೋರ್ದು.
ಓಕೆ
ಫೈವ್ ಸಿಕ್ಸ್ ಇಯರ್ ಏನಾಗಲ್ಲ, ಕ್ಲಾತ್ ಇದೆ ಮೇಡಮ್, ವಾಶ್ ಮಾಡ್ಬೋದು, ಏನಾಗಲ್ಲ.
ಓಕೆ ಹ್ಞೂ ಬೇರೆ ಬೇರೆ ಕಲರ್ಸ್ ಇದೆ ಇದರಲ್ಲೂ.
ಎಲ್ಲ ಕಲರ್ಸ್ ಆಪ್ಷನ್ ಇದೆ ನೋಡಿ, ಈ ಥರ ಒಂದಿದೆ. ಇದು ಫೈವ್ ಸಿಕ್ಸ್ ಕಲರ್ ಸಿಗುತ್ತೆ ಮ್ಯಾಮ್.
ಐದಾರು ಕಲರ್ ಸಿಗುತ್ತೆ. ಐದಾರು ವರ್ಷ ಏನೂ ಆಗತ್ತಲ್ಲ ಅಂತೆ.
ಐದು ಏನಾಗಲ್ಲ ಮ್ಯಾಮ್, ಇದು ಇದೆ.
ಚೆನ್ನಾಗಿದೆ ನೋಡಿ.
ಆಮೇಲೆ ನೋಡಿ, ಇದೆಲ್ಲ ಡೆಕೋರೇಷನ್ ಪರ್ಪಸ್ ಚಿಕ್ಕ ಚಿಕ್ಕ ಹ್ಯಾಂಗಿಂಗ್ಸ್ ಕೂಡ.
ಓಕೆ, ಬರೀ ಎಲ್ಲೋ ಬೇಕು ಅಂದರೂ ಸಿಗುತ್ತೆ. ಓಕೆ, ಸೆವೆಂಟಿ ಫೈವ್ ರುಪೀಸ್.
ಇದು ಎಪ್ಪತ್ತೈದು ರೂಪಾಯಿ, ಹ್ಞೂ ಸೆವೆಂಟಿ ಫೈವ್. ಇದನ್ನು ತುಂಬ ಕಲೆಕ್ಷನ್ ಸಿಗುತ್ತೆ. ಲೋಟಸ್ ಕೂಡ ಮ್ಯಾಮ್.
ಲೋಟಸ್
ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ.
ಇಪ್ಪತ್ತೈದು ರೂಪಾಯಿ ಸ್ಟಾರ್ಟಿಂಗ್ ಪ್ರೈಸು. ಅಂದರೆ ಇದಕ್ಕಿಂತ ಚಿಕ್ಕದು ಬರುತ್ತೆ ಅದು.
ಸ್ಟಾರ್ಟಿಂಗ್ ಪ್ರೈಸ್ ಚಿಕ್ಕದು ಬರುತ್ತೆ ಮ್ಯಾಮ್. ಇದು ಇಪ್ಪತ್ತೈದು ಇಲ್ಲಿದೆ ಮ್ಯಾಮ್.
ಓಕೆ, ಇಪ್ಪತ್ತೈದು ರೂಪಾಯಿ ಯಾವುದು ಸರ್? ಸೊ ಇದು ನೋಡಿ ಸ್ಮಾಲ್ ಬರುತ್ತೆ, ಟ್ವೆಂಟಿ ಫೈವ್ ರುಪೀಸ್ ಇದು.
ಅದು one feet two feet size ಮೇಲೆ ರೇಟ್ ಆಗುತ್ತೆ ಮ್ಯಾಮ್.
ಓಕೆ, ಸೈಜ್ ಮೇಲೆ ಒನ್ ಫೀಟು ಟೂ ಫೀಟು ಆ ಥರ.
ಇನ್ನೂ ಒಂದು ನೋಡಿದೆಲ್ಲ ಫೈನ್ ಕ್ವಾಲಿಟಿ ಇದೆ madam, eighty five rupees.
Okay, eighty five ರುಪೀಸ್ ವಾಷಬಲ್ಲಾ?
ಇದು washable ಇದೆ. ಹ್ಞೂ, ವಾಷಬಲ್ ಇರುತ್ತೆ ಮ್ಯಾಮ್.
ಓಕೆ, ಸೊ ಲೋಟಸ್ design ಇರೋದು ಇದು, ಚೆನ್ನಾಗಿದೆ ನೋಡಿ.
ಇದೆಲ್ಲ ಹೊಸ ಡಿಸೈನ್ಸ್ ಇದೆ.
ಓಕೆ,
ಆಮೇಲೆ ಇದರ ನೋಡಿ ಮ್ಯಾಮ್, ಇದೆಲ್ಲ ಸೈಡ್ಗೆ ಬಿಡೋಕ್ಕೆ ಡೆಕೋರೇಷನ್ ಐಟಮ್ಸ್, ಲೆಂತ್ ಕೂಡ.
ಹ್ಞೂ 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 ಸೊ ಬ್ಯೂಟಿಫುಲ್ ಆಗಿದೆ ಫ್ಲವರ್ಸು ನೋಡಿ, ಆರ್ಟಿಫಿಷಿಯಲ್ ಫ್ಲವರ್ಸು ಡೆಕೋರೇಷನ್ಗಂತೂ ತುಂಬಾ ಚೆನ್ನಾಗಿದೆ.
ಇದು ಕಲರ್ಸ್ ಕಲರ್ಸ್ ಸಿಗ್ತದೆ.
ಸೊ ಒಳ್ಳೆ ಒಳ್ಳೆ ಡಿಸೈನ್ಸ್ನ ತಂದಿದ್ದಾರೆ ಈ ಸಲ ಈ ಸಲ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ.
ಇದೆಲ್ಲ ಸಾಮಾನ್ಗೆ ಹಾರಗಳು ಮ್ಯಾಮ್.
ಓಕೆ, ಇದು ಕೂಡ ಸಾಮಂತಿಗೆ ಹಾರ ನೋಡಿ, original ಸಾಮಂತಿಗೆ ಹೂವಿನ ಥರನೇ ಕಾಣಿಸ್ತಾ ಇದೆ.
Five fifty five fifty five fifty rupees starting price ಇರೋದು ಇದರಲ್ಲಿ.
beautiful ಆಗಿದೆ. ಎಷ್ಟು sir starting price?
ಐನೂರೈವತ್ತು ರೂಪಾಯಿ ಸ್ಟಾರ್ಟಿಂಗ್ ಪ್ರೈಸ್.
Five fifty rupees.
ಹ್ಞೂ, ಫೈವ್ ಫಿಫ್ಟಿ.
ಅಂದರೆ ಸೈಡಿಗೆ ಬಿಡೋದಕ್ಕಷ್ಟೇ ಅಲ್ವಾ ಅದು?
ಸೈಡ್ಗೆ ಬಿಡೋಕೆ ಮತ್ತು ಫೋಟೋಗೆ ಯೂಸ್ ಮಾಡ್ಬೋದು.
ಓಕೆ, ಚೆನ್ನಾಗಿದೆ
ಆಮೇಲೆ ನೋಡಿ, ನಮ್ಮದು ಮೇನ್ ಐಟಮ್ ಇರೋದು ಈ ಐಟಮ್ಸ್ ಡೆಕೋರೇಷನ್ ಮ್ಯಾಮ್.
ಡೆಕೋರೇಷನ್ಗೆ. ಓ, ಸೊ ಏನಾದರೂ ಫಂಕ್ಷನ್ಗೆ ಬ್ಯಾಕ್ಗ್ರೌಂಡ್ಗೆ ನೀವು ಆರ್ಚ್ ಥರ ಮಾಡ್ಕೋಬೋದು, ಆ ಥರದ್ದು.
ಇದು ಎಂಟುನೂರ ಐವತ್ತು ರೂಪಾಯಿ. ಎನಿ ಟೈಮ್ ಸ್ಟಾಕ್ ಸಿಗುತ್ತೆ.
ಈವೆಂಟ್ ಡೆಕೋರೇಷನ್ ಐಟಮ್ಸೇ ತುಂಬ ಸಿಗುತ್ತೆ ಅವ್ರ ಹತ್ರ.
ಕಲರ್ಸ್ ಆಪ್ಷನ್ ಸಿಗುತ್ತೆ. ನಾ ಬರೀ ಸ್ಯಾಂಪಲ್ ಇದೆ ಮೇಡಮ್, ಇನ್ನು ಹತ್ತು ಹದಿನೈದು ಕಲರ್ ಸಿಗುತ್ತೆ. ಅದೇ ಸ್ಟಾರ್ಟಿಂಗ್ ಪ್ರೈಸ್ ಇರೋದು ಎಂಟುನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್.
ಓಕೆ, ಇದರಲ್ಲಿ ಇನ್ನೂ ಹತ್ತು ಹದಿನೈದು ಕಲರು. ಸ್ಟಾರ್ಟಿಂಗ್ ಪ್ರೈಸು ಎಂಟುನೂರೈವತ್ತು. ಅಂದರೆ ಇದು ಒಂದು ಶೀಟ್ಗ ಫುಲ್ ಸೆಟ್ಟಿಗೆ ಎಂಟುನೂರ ಐವತ್ತು ರೂಪಾಯಿ.
ಫುಲ್ ಸೆಟ್ಗೆ ಇದು ಫುಲ್ ಸೆಟ್ ಫುಲ್ ಸೆಟ್ಗೆ ಎಂಟುನೂರ ಐವತ್ತು ರೂಪಾಯಿ ಬರೀ ಮೇಡಮ್.
ಓಕೆ, ಚೆನ್ನಾಗಿದೆ ನೋಡಿ.
ಇದನ್ನು ತುಂಬ ಕಲೆಕ್ಷನ್ ಸಿಗುತ್ತೆ.
ಸೊ ಇಲ್ಲೆಲ್ಲ ಫುಲ್ ಸ್ಟಾಕ್ ಇದೆ. ಸೊ ಜಸ್ಟ್ ಸ್ಯಾಂಪಲ್ ತೋರಿಸ್ತಾ ಇದೀವಿ ಅಷ್ಟೇ. ಇವ್ರದ್ದು ಗೋಡೌನ್ ಇದೆ, ಫುಲ್ ಐಟಮ್ನ ಸ್ಟಾಕ್ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವಿಲ್ಲೆಲ್ಲ.
ಇಲ್ಲಿಂದ ಫುಲ್ ಕಲೆಕ್ಷನ್.
ಸೊ ಫುಲ್ ಐಟಮ್ ಸ್ಟಾಕ್ ಇದೆ, ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಕೋಬೋದು.
ಆಮೇಲೆ ನೋಡಿ, ಇದು ಸಿಂಗಲ್ ಸಿಂಗಲ್ ಲೆಂತ್ ಕೂಡ ಮೇಡಮ್.
ಓಕೆ, ಹ್ಞೂ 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 ಹ್ಞೂ
ಇದು ಡೆಕೋರೇಷನ್ ಪರ್ಪಸ್ ಯೂಸ್ಗೆ. ಅದು ತ್ರೀ ಇಂಚ್ ಥಿಕ್ನೆಸ್ ಬರುತ್ತಾ, one two fifty, two fifty, two hundred ಎಲ್ಲ ತುಂಬ ಕಲೆಕ್ಷನ್.
okay, ಅದರಲ್ಲೂ ತುಂಬ ಕಲರ್ಸ್ ಆಪ್ಷನ್ಸ್ ಇದೆ. ಗ್ರೀನು, ರೆಡ್ಡು, ಆರೆಂಜು, ವೈಟು ಎಲ್ಲ ಸಿಗ್ತಾ ಹೋಗುತ್ತೆ.
ಇದು ಕಲರ್ ಚೇಂಜ್ ಆಗ್ತಾ ಇರುತ್ತೆ ಮೇಡಮ್.
ಓಕೆ,
ಆಮೇಲೆ ಈ ಥರ ತೋರಣಗಳು ಕಡಿಮೆ ರೇಟು ಇದು ಸ್ವಲ್ಪ ಫೋರ್ ಫಿಫ್ಟಿ ಆ ಥರ ರೇಟ್.
ಇದು ತುಂಬ ಕಡಿಮೆ ರೇಟಾ?
ದಪ್ಪ ಸೈಜ್ ಇದೆ, ಫೋರ್ ಫಿಫ್ಟಿ ರುಪೀಸ್.
ನಾನ್ನೂರ ಐವತ್ತು ರೂಪಾಯಿ ಅಂತ ಇದೆಲ್ಲ. ತೋರಣ ವಿತ್ ತೋರಣ ಬಂದ್ಬಿಡುತ್ತೆ, ಫುಲ್ ಸೆಟ್ ಇದು ನೋಡಿ, ಸಾವಿರದ ನೂರು ರೂಪಾಯಿ ಅಂತ ಇದು.
ಆಮೇಲೆ ನೋಡಿ, ಇದು ಫುಲ್ ಸೆಟ್ ಬರ್ತದೆ ಸಾವಿರದ ನೂರು ರೂಪಾಯಿ.
ಇದು ಕೂಡ ಫುಲ್ ಸೆಟ್ಟಾ sir?
ಇದು ಪ್ರೀಮಿಯಂ Set, premium quality ಬರ್ತದೆ ಮೇಡಮ್.
Okay, premium quality ಇದೆ, ಸಾವಿರದ ನೂರು.
ಇದು ನೋಡಿ, ಮಾವಿನ ಎಲೆ ನೂರು ರೂಪಾಯಿ, ಮಾವಿನ ಎಲೆ ರೂಪಾಯಿ ನೂರು, ಹಂಡ್ರೆಡ್ ರುಪೀಸ್ನ ಸ್ಟಾರ್ಟಿಂಗ್ ಪ್ರೈಸ್ ಇದು.
ಮಾವಿನ ತೋರಣ ಹಂಡ್ರೆಡ್ ರುಪೀಸು. ಓಕೆ,
ಆಮೇಲೆ ಈ ಥರ ತೋರಣ ಇದೆ ಮಾಮೂಲಿ, ಇದು three fifty.
ಹ್ಞೂ Three fifty rupees. Okay, ನೋಡಿ ಇಲ್ಲೆಲ್ಲ ಫುಲ್ ಹ್ಯಾಂಗ್ ಮಾಡಿದ್ದಾರೆ.
ಇನ್ನು ತುಂಬ ಕಲೆಕ್ಷನ್ ಸಿಗುತ್ತೆ ನೋಡಿ. ಆಮೇಲೆ ಇದು ಆರ್ಚ್ ಈ ಥರ ನೋಡಿ, ಲಕ್ಷ್ಮಿ ಕೊಡ್ಸೋಕೆ ಆರ್ಚ್ ಕೂಡ ಬೇಕನ್ನ
ಲಕ್ಷ್ಮಿ ಕೂರ್ಸೋದಕ್ಕೆ ಬ್ಯಾಕ್ಗ್ರೌಂಡ್ ಆರ್ಚ್ ನೋಡಿ ತುಂಬಾ ಚೆನ್ನಾಗಿದೆ.
thousand two hundred rupees starting.
Thousand two hundred rupees. So starting size ಇದೆನಾ?
Size four feet size ಇದೆ ಬರುತ್ತೆ ಮ್ಯಾಮ್.
ಓಕೆ, ಸೊ ಚೆನ್ನಾಗಿದೆ ನೋಡಿ. ಬೇಕಾದರೆ ನೀವು ದೊಡ್ಡದು ನೀವು ಕಸ್ಟಮೈಸ್ ಮಾಡಿಕೊಡ್ತೀರಾ?
ಸೈಜ್ ಸಿಕ್ಕಿದ್ದು ದೊಡ್ಡ ನೀವು ಕಸ್ಟಮೈಸ್ ಮಾಡಿಕೊಡ್ತೇನೆ ಮ್ಯಾಮ್.
Okay, super.
ಆಮೇಲೆ ನೋಡಿ, ಇದು ಹ್ಯಾಂಗಿಂಗ್ಸ್ ಕೂಡ ಡೆಕೋರೇಷನ್ ಪರ್ಪಸ್ಗೆ ma'am.
ಹ್ಞೂ Decoration purpose hanging.
ಇದು two fifty two hundred ರುಪೀಸಿಂದ starting price ಇರುತ್ತೆ ನೋಡಿ ಸರ್.
ಓಕೆ, ಅದರಲ್ಲಿನ ಕಲರ್ಸ್ ನೋಡಿ, ಈ ಥರ ಎಲ್ಲ ಕಲರ್ಸ್ ಸಿಕ್ಕತ್ತೆ ನೋಡಿ.
ನೋಡಿ ಈ ಥರ ಮ್ಯಾಮ್. ಕ್ವಾಂಟಿಟಿನ ಸಿಗುತ್ತೆ ಮೇಡಮ್ ಎನಿ ಟೈಮ್, ಆ ಥರ ಏನಿಲ್ಲ, ಕ್ವಾಂಟಿಟಿ ಸಿಗಲ್ಲ.
ಓಕೆ, ಹಾಂ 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 ಇದೆಲ್ಲ ಏನು ಸರ್ ವಾಸ್?
ನೋಡಿ, ಈ ಥರ ಫ್ಲವರ್ ವಾಜ್ಗಳು, ಫ್ಲವರ್ ವಾಜಸ್ ಇದೆಲ್ಲ ಸ್ಮಾಲ್ ಸಿಗುತ್ತೆ, ಬಿಗ್ ಸೈಜ್ನ ಸಿಗುತ್ತೆ ಮ್ಯಾಮ್.
ಓಕೆ, ಸೊ ಬಿಗ್ಗು ಸಿಗುತ್ತೆ, ಸ್ಮಾಲು ಸಿಗುತ್ತೆ. ಇದಕ್ಕೆ ರಿಲೇಟೆಡ್ ಫ್ಲವರ್ಸ್ ಕೂಡ ಸಿಕ್ಕತ್ತಲ್ಲ ನಿಮಗೆ ನಿಮ್ಮ ಹತ್ರ?
ಸಿಗುತ್ತೆ ಮ್ಯಾಮ್. ಇದೆಲ್ಲ ಮ್ಯಾಮ್ ಕಸ್ಟಮೈಸ್ ಮಾಡ್ಕೊಡ್ತೀನಿ ಮ್ಯಾಮ್.
ನೋಡಿ, ಇಲ್ಲೆಲ್ಲ ಇಟ್ಟಿದ್ದಾರೆ. ಸೊ ಈ ಥರ ರೆಡಿ ಫ್ಲವರ್ಸ್ ಕೂಡ ಸಿಕ್ಕತ್ತೆ ಇವ್ರ ಹತ್ರ.
ಆಮೇಲೆ ನೋಡಿ, ಈ ಥರ ಬ್ಯಾಕ್ ಡ್ರಾಪ್ ಮ್ಯಾಮ್,
ಬ್ಯಾಕ್ಗ್ರೌಂಡ್ ಸ್ಕ್ರೀನ್ಸಾ?
ಈ ಸ್ಕ್ರೀನ್ಸ್ ಕೂಡ ಇಲ್ಲ ಫೋರ್ ಫಿಫ್ಟಿ ರುಪೀಯಿಂದ ಸ್ಟಾರ್ಟಿಂಗ್.
ಓಕೆ,
ಇದೆಲ್ಲ ನ್ಯೂ ನ್ಯೂ ಪ್ಯಾಟರ್ನ್ಸ್ ಇದೆ ಮ್ಯಾಮ್.
ನಾನ್ನೂರ ಐವತ್ತು ರೂಪಾಯಿಂದ.
ಹ್ಞೂ ಇದೆಲ್ಲ ನ್ಯೂ ಮಾಡಲ್ಸ್ ಮ್ಯಾಮ್. ನೋಡಿ,
ಓಕೆ, ಚೆನ್ನಾಗಿದೆ.
ಫೈವ್ ಸಿಕ್ಸ್ ಮಾಡಲ್ ಸಿಗುತ್ತೆ. ಇದೆಲ್ಲ ತುಂಬ ಕಲೆಕ್ಷನ್ ಸಿಗುತ್ತೆ. ಬೇರೆ ಬೇರೆ ಬನಾನಲ್ಲಿ ಲೆನ್ಸ್
ಐದಾರು ಮಾಡೆಲ್ ಸಿಗುತ್ತಂತೆ. ಸೊ ಇಲ್ಲೆಲ್ಲ ಇಟ್ಟಿದ್ದಾರೆ ನೋಡಿ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಅವೈಲೇಬಲ್ ಇರುತ್ತೆ.
ಸಿಗುತ್ತೆ ನೋಡಿ.
ಮತ್ತು ಡಿಸೈನ್ಸ್ ಕೂಡ ಸಿಕ್ಕತ್ತೆ, ಕಲರ್ಸ್ ಕೂಡ ಬೇರೆ ಬೇರೆ ಸಿಗುತ್ತೆ.
ಇದು ಏಟ್ ಬೈ ಇದು ಇದು ಏಟ್ ಬೈ ಏಟ್ ಇದೆ, two thousand five hundred rupees ma'am.
ಹಾಂ, eight by eight two thousand five hundred rupees. Wow, super.
Cloth ಬೇರೆ ಇದೆ ಮ್ಯಾಮ್.
Cloth ಮೇಲೆ ಪ್ರೈಸಸ್ ಕೂಡ ಡಿಪೆಂಡ್ ಆಗಿರುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಈ ಥರದ್ದು?
ಇದೆಲ್ಲ ಫೋರ್ ಫಿಫ್ಟಿ ರುಪೀಸ್ starting starting ನಾನ್ನೂರ ಐವತ್ತು ರೂಪಾಯಿ.
ನಾನ್ನೂರೈವತ್ತು ರೂಪಾಯಿನೇನಾ? ಓಕೆ, ಸ್ಟಾರ್ಟಿಂಗ್ ಪ್ರೈಸು ನಾನ್ನೂರ ಐವತ್ತು ರೂಪಾಯಿ. ಸೊ ಸಿಂಗಲ್ ಸಿಂಗಲ್ ಈ ಥರ ರೆಡಿ ಫ್ಲವರ್ ಕೂಡ ಸಿಕ್ಕತ್ತೆ.
ಇದು ನೂರ ಅರವತ್ತು
ನೀವು ಬೇಕಾದರೆ ಏನಕ್ಕಾದ್ರೂ ಇದನ್ನ ಡೆಕೋರೇಟ್ ಮಾಡ್ಕೆ ಯೂಸ್ ಮಾಡ್ಕೋಬೋದು.
ಇದು ನೂರ ಅರವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಆಗೋದು. ಹಂಡ್ರೆಡ್ ಪೀಸ್ ಬರುತ್ತೆ ನೂರ ಅರವತ್ತು ರೂಪಾಯಿ, One sixty rupees.
ಹಂಡ್ರೆಡ್ ಪೀಸ್ಗೆ one sixty rupees. Okay, ಓ ನೂರು ಪೀಸ್ ಬರುತ್ತಂತೆ, ನೂರ ಅರವತ್ತು ರೂಪಾಯಿ ಆಗುತ್ತೆ.
ಇದು ಮುನ್ನೂರೈವತ್ತು
ಮುನ್ನೂರೈವತ್ತಂತೆ ನೋಡಿ. ಇದೆಲ್ಲ ಒಂದೊಂದು ವೆರೈಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ಪ್ರೈಸ್ ಸಿಗುತ್ತೆ. ತುಂಬ ಕಲೆಕ್ಷನ್ ಸಿಗುತ್ತೆ.
ತುಂಬ ನೋಡಿ, ಸ್ಮಾಲ್ ಕೂಡ ಸಿಕ್ಕತ್ತೆ, ಬಿಗ್ಗು ಸಿಗತ್ತೆ, ಬೇರೆ ಬೇರೆ ನೋಡಿ ತುಂಬ ಇಲ್ಲೆಲ್ಲ ಇಟ್ಟಿದ್ದಾರೆ.
ಸ್ಮಾಲ್, ಇದು ಸ್ಮಾಲ್ ನೋಡಿ, ಮೆರೂನ್ಸ್ ಎಲ್ಲ ಬಲ್ಕ್ನಲ್ಲಿ ಸಿಗುತ್ತೆ.
ಚೆನ್ನಾಗಿದೆ ಸರ್.
ಇದು ಬರೀ ಮಾತ್ರ ತೋರ್ಸಕ್ಕೆ ಮ್ಯಾಮ್.
ಓಕೆ, ಹೌದು, ಸ್ಯಾಂಪಲ್ ಅಷ್ಟೇ ತೋರಿಸಿದ್ದೀವಿ. ಇನ್ನು ಬಲ್ಕ್ ಕ್ವಾಂಟಿಟಿ ತುಂಬಾ ಅವೈಲೇಬಲ್ ಇದೆ.
ಮ್ಯಾಮ್ ಡೆಕೋರೇಷನ್ ಇದೆಲ್ಲ ಕ್ವಾಂಟಿಟಿ ಸಿಗುತ್ತೆ ma'am.
ಇದು ಕೂಡ ಡೆಕೋರೇಷನ್ಗೆ.
One one piece ಇಲ್ಲ, thousand thousand two thousand rupees piece ಸಿಗುತ್ತೆ ನೋಡಿ.
Okay, so full quantity available ಇದೆ ನೋಡಿ ಇಲ್ಲೆಲ್ಲ. ಚೆನ್ನಾಗಿದೆ.
ಇದೆಲ್ಲ ಫುಲ್ ಇದು ಬೇರೆ ಬೇರೆ ಹೈಡ್ರೇಂಜಿಯಾ, ಇದು ಫ್ಲವರ್ ಇದೆ.
ಹಾಂ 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 ಹಾಂ
ಡೆಕೋರೇಷನ್ ಮಾಡೋಕ್ಕೆಲ್ಲ ಲೂಸ್ ಮೆಟೀರಿಯಲ್ ಸಿಗೋದು.
ಓಕೆ, ಹ್ಞೂ ಓಕೆ, ಹ್ಞೂ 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 ಹೌದು.
ಇದರಲ್ಲಿ ಪ್ರೈಸ್ ಇದೆ ಹತ್ತು ರೂಪಾಯಿ, ಹನ್ನೆರಡು ರೂಪಾಯಿ, ಹದಿನೈದು ರೂಪಾಯಿ. ಅದೆಲ್ಲ ತುಂಬ ವೆರೈಟಿ ಕಲೆಕ್ಷನ್ ಸಿಗುತ್ತೆ ಮ್ಯಾಮ್. ಯಾಕಂದ್ರೆ ಒಂದ್ಸತಿ ವಿಸಿಟ್ ಮಾಡೋಕೆ ಗೊತ್ತಾಗುತ್ತೆ ಮ್ಯಾಮ್.
ಸೊ ಒಂದ್ಸಲ ಶಾಪ್ ವಿಸಿಟ್ ಮಾಡಿ, ಮಾಮೂಲ್ಪೇಟೆ ನಿಯರ್ ಇವ್ರ ಶಾಪ್ ಇರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಕೂಡ ಲೊಕೇಶನ್ನ ಮೆಟ್ರೋ ಸ್ಟೇಷನಿಂದನೂ ಕೂಡ ತೋರಿಸಿದ್ದೀನಿ. ಸೊ ಅದೇ ರೀತಿ ನೀವು ಶಾಪ್ ವಿಸಿಟ್ ಮಾಡ್ಬೋದು.
ಆಮೇಲೆ ಈ ಥರ ನೋಡಿ, ಇದು ಲೋಟಸ್ ಕೂಡ, ಇದು ಹೊಸ ಐಟಮ್ಸ್ ಇರೋದು.
ಓಕೆ, ಸೊ ಚೆನ್ನಾಗಿದೆ ನೋಡಿ, ಕೆಳಗಡೆ ಬ್ಯೂಟಿಫುಲ್ ಆಗಿದೆ ಡಿಸೈನು. ಇದ್ರಲ್ಲಿ ಕಲರ್ ಸಿಕ್ಕತ್ತೆ.
ಕಲರ್ ಸಿಗುತ್ತೆ ಅದರಲ್ಲಿ, ಹದಿನೈದು ಹದಿನೈದು ಕಲರ್ ಸಿಗುತ್ತೆ ಎಲ್ಲನಲ್ಲಿ.
ಓಕೆ, ಸೊ ಬನಾನದಲ್ಲೂ ಕಲರ್ಸ್ ಇದೆ, ಎರಡು colour ಇದೆ.
Banana full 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 stock ಸಿಗುತ್ತೆ ಬನಾನಾ.
ಫುಲ್ ಸ್ಟಾಕ್ ಅವೈಲೇಬಲ್ ಇದೆ ನೋಡಿ. ಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಸ್ಟಾಕ್ ಫುಲ್ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಎಷ್ಟು ಕ್ವಾಂಟಿಟಿ ಬೇಕು ನೀವು ಬಲ್ಕ್ ಕ್ವಾಂಟಿಟಿ ತೊಗೋಬೋದು ಸರ್. ಹೋಲ್ಸೇಲ್ಗಾದರೆ ಇನ್ನೂ ಕಡಿಮೆ ಇರುತ್ತಾ ಅಥವಾ ಕಡಿಮೆ ಇರುತ್ತೆ?
ಹ್ಞೂ ಹೋಲ್ಸೇಲ್ ಸ್ವಲ್ಪ ಕಡಿಮೆ ರೇಟ್ ಆಗುತ್ತೆ ಮ್ಯಾಮ್.
ಶಾಪಿಗೆ ಬಂದರೆ ಸಿಂಗಲ್ ಪೀಸು ಕೊಡ್ತೀರಾ?
ಸಿಂಗಲ್ ಪೀಸ್ ಕೊಡ್ತೀವಿ. ನೀವು ಕೊರಿಯರ್ ಮಾಡಿದ್ರೆ ಒಂದು ಐದು ಸಾವಿರ ಮ್ಯಾಕ್ಸಿಮಮ್ ಮೇಡಮ್ ಬಿಲ್ ಮಾಡಬೇಕು.
ಕೊರಿಯರ್ಗಾದರೆ ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು ಸರ್? ಮಿನಿಮಮ್ ಐದು ಸಾವಿರ ಬಿಲ್ ಮಾಡಬೇಕು. Okay sir.